ಗುಡಿ ಒಂದೊಂದು ಊತ್ಕೊಂಡ್ ಹೋಗ್ಬಿಡ್ರಿ ನೀವು. ಒಬ್ಬೊಬ್ಬರನ್ನ ಊತ್ ಬಿಡ್ರಿ, ಇದ್ರಲ್ಲೇ ಊತ್ಬಿಟ್ಟು ಒಲಿ ಮಾದಿಗ್ರ ಜಮೀನ್ ತಗೊಂಡು ಹೋಗ್ಬಿಡಿ ಸ್ವಾಮಿ ನೀವು. ನಿಮ್ಗೆ ನಾವೇ ಬೇಕಾ? ನಮ್ ಜಮೀನೇ ಬೇಕಾ? ಸ್ವಾತಂತ್ರ್ಯ ಪೂರ್ವದಲ್ಲಿ ಜೀತ ಪದ್ಧತಿನ ನಿರ್ಮೂಲನೆ ಮಾಡಿ ತಗೊಂಬಂದಿರೋ ಜಮೀನಿದು. ನಾವು ನಿಜವಾಗ್ಲೂ ಅರಣ್ಯ ಇಲಾಖೆಗೆ ಬಂದಿಲ್ಲ ಸ್ವಾಮಿ. ಅರಣ್ಯ ಇದ್ರೆ ನಿಮ್ ದಾಖಲೆ ತೋರ್ಸ್ರಿ, ಊದ್ಕೊಂಡೋಗ್ರಿ, ನಾವೇ ಸಪೋರ್ಟ್ ಮಾಡ್ತೀವಿ. ನಾವ್ ರೈತರು, ನಮ್ಮೇಲೆ ಯಾಕ್ರಿ ನೀವು ನಮ್ಮೇಲೆ ಯಾಕೆ ದೌರ್ಜನ್ಯ ಮಾಡ್ತಾ ಇದೀರಾ? ಇಟ್ಕೊಳ್ಳಿ ಸರ್, ಓದ್ಕೊಳ್ಳಿ, ದಯವಿಟ್ಟು ಓದ್ಕೊಳ್ಳಿ, ಓದ್ಕೊಳ್ಳಿ. ಎಷ್ಟಿದೆ ಸುಪ್ರೀಂ ಕೋರ್ಟ್ ಏನಿದೆ? ಎಲ್ಲಿವರೆಗೂ ಎಕ್ಸ್ಟೆನ್ಷನ್ ಇದೆ? ಯಾವಾಗ ಬಂದಿದ್ರಿ ನೀವು? ಹದಿನೇಳು ಹದಿನೇಳನೇ ತಾರೀಕುವರೆಗೂ ಇದೆ. ಹೆಂಗ್ ಬಂದ್ರಿ ನೀವು? ಹಾ, ತಗೊಳ್ಳಿ, ಓದ್ಕೊಳ್ಳಿ. ಬೇಕಾ ನಿಮ್ಗೆ? ಹಾ, ನೋಡಿ ಸ್ವಾಮಿ, ನಮ್ಮದು ಜಾಗ ಇದು. ನಿಮ್ಮ ಹತ್ರ ರೈತರು ಅರಣ್ಯ ಇಲಾಖೆ ಇದ್ರೆ ದಾಖಲೆ ತೋರಿಸಿ. ಅರಣ್ಯ ಇಲಾಖೆ ಇದ್ರೆ ನೀವು ತೋರಿಸ್ರಿ ದಯವಿಟ್ಟು. ನೋಡಿ, ನಮ್ಮ ಹತ್ರದೆಲ್ಲ ಬೇಡ. ನೋಡಿ, ಪ್ರತಿಯೊಬ್ರು ಅರೆಸ್ಟ್ ಆಗ್ತೀರಾ. ವಾಲಿ ಮಾದಿಗದೆ ಜಮೀನ್ ಬೇಕಾ ನಿಮ್ಗೆ? ನಿಮ್ ನಿಮ್ ಜಾಗದಲ್ಲಿ ಊದ್ಕೊ ಹೋಗ್ರಿ ಪರಿಸರ ಬೇಕಾದ್ರೆ. ನಮ್ಮ ಜಮೀನಲ್ಲಿ ನಾವು ಪರಿಸರ ಉಳಿಸ್ಕೊಳ್ತೀವಿ, ನಾವು ಊದ್ಕೊಳ್ತೀವಿ. ನಮ್ ಜಮೀನ್ದಾಗ ಜಮೀನಲ್ಲಿ ನಮ್ ಗಿಡಗಳು ನಾವು ಊದ್ಕೊಂತೀವಿ, ನಮ್ ಬೆಳೆ ನಾವ್ ಬೆಳ್ಕೊಂತೀವಿ. ನಮ್ಗೆ ಜೀತ ಪದ್ಧತಿ ನಿರ್ಮೂಲನೆ ಮಾಡಿ ಕೊಟ್ಟಿರೋ ಜಾಗ ಸ್ವಾಮಿ ಇದು. ಮತ್ತೆ ಜೀತಕ್ ಹೋಗ್ಬೇಕಾ ನಾವು? ಮತ್ತೆ ನಾವು ಜೀತಕ್ ಹೋಗ್ಬೇಕಾ ಹೇಳಿ? ಜೀತಕ್ ಹೋಗ್ಬೇಕಾ ನಾವು? ಹೊಲಿಗ್ರ ಹೋಗ್ಬೇಕಾ? ಮಾದಿಗ್ರ ಹೋಗ್ಬೇಕಾ ನಾವು? ಮತ್ತೆ ನಮ್ಮನ್ನ ದೇಶ ಬಿಟ್ಟು ಓಡಿಸ್ಬೇಕಂತಿದೀರಾ? ಎಲ್ಲಿಗೆ ಹೋಗ್ಬೇಕು ನಾವು? ಇದು ಒತ್ತುವರಿ ಜಮೀನಲ್ಲ, ಅರ್ಥ ಮಾಡ್ಕೊಳ್ಳಿ.
ರೀ, ಇದು ನಮ್ ದೇಶಾನೇ.
ಒತ್ತುವರಿ ಜಮೀನಿನ ಡಾಕ್ಯುಮೆಂಟ್ ತೋರಿಸಿ. ಒತ್ತುವರಿ ಅಂತಿದ್ರೆ ನಾವು ಬಿಟ್ಕೊಡ್ತೀವಿ ಸ್ವಾಮಿ. ಸಾವಿರದ ಏಳ್ನೂರ ಎಕರೆ ಸರ್ವೆ ನಂಬರ್ ಒಂದಿರೋದು ಇದು. ಇದರಲ್ಲಿ I T P L, B P L, Con card, metro, police station ಎಲ್ಲ ಕಿತ್ಬಿಟ್ಟು ಅದೆಲ್ಲ ಊತ್ಬಿಟ್ಟು ಬಂದು ನಮ್ ಜಮೀನ್ವಾಗ ಊತ್ಕೊಂಡ್ಬಿಡ್ರಿ, ನಾವು ಕೊಡ್ತೀವಿ ಜಾಗ. ದಯವಿಟ್ಟು ನಾವು ಜಾಗ ಕೊಡಲ್ಲ. ಇಲ್ಲಿ ಎಲ್ಲರೂ ನಮ್ಮ ಅಣ್ಣ ತಮ್ಮಂದ್ರಿದ್ದೀರಾ. ಇಲ್ಲಿ ದಲಿತರಿಗೆ ಮೋಸ ಆಗ್ತಾ ಇದೆ. ಒಂದು ಮೀಡಿಯಾನ್ ಬಿಟ್ಟಿಲ್ಲ ಸ್ವಾಮಿ. ಐದ್ ದಿವಸದಿಂದ ಐದ್ ದಿವಸದಿಂದ ಹೋರಾಟ ಮಾಡ್ತಾ ಇದೀನಿ. ನಮ್ಮ ಹತ್ರ ಮೊಬೈಲ್ ಹೊಡೆದಾಕಿದ್ದಾರೆ. ನನ್ ನಂದಲ್ಲ ಈ ಮೊಬೈಲ್, ನನ್ ಗಂಡನ್ ತಗೊಂಡ್ಬಂದಿದ್ದೀನಿ. ಮೊಬೈಲ್ ಹೊಡೆದಾಕಿದ್ರು. ನಮ್ಮನ್ ದರ್ಜನೆ ಮಾಡಿ ಎಲ್ಲ ನಮ್ಮೂರಲ್ಲಿ ಗಂಡಸನ್ನೆಲ್ಲ ಆಚೆ ಓಡಿಸ್ಬಿಟ್ಟಿದ್ರು. ಇಲ್ಲಿ ಇಡೀ ಊರಲ್ಲಿ ಗಂಡಸ್ರು ಯಾರು ಇದ್ದಿಲ್ಲ ಸ್ವಾಮಿ, ಗಂಡಸ್ರು ಯಾರು ಇದ್ದಿಲ್ಲ, ಹೆಂಗಸ್ರು ಇದ್ದಿದ್. ನಾವು ಊರ್ ಖಾಲಿ ಮಾಡೋ ಹುನ್ನಾರ ಮಾಡ್ತಾವ್ರೆ. ಹಂಗಿದ್ರೆ ಯಾಕೆ ಮೀಡಿಯಾದವ್ರು ಬಂದಿಲ್ಲ? ಇಷ್ಟು ಅನ್ಯಾಯ ಆದ್ರು ಮೀಡಿಯಾದವ್ರನ್ನ ಯಾಕೆ ಅವಾಯ್ಡ್ ಮಾಡಿದ್ದಾರೆ? ಅವಾಯ್ಡ್ ಯಾಕೆ ಮಾಡಿದ್ದಾರೆ ಮೀಡಿಯಾದವ್ರನ್ನ? ಮೀಡಿಯಾದವ್ರು ಯಾಕೆ ಬಂದಿಲ್ಲ? ನಾವು ಒತ್ತುವರಿ ಮಾಡ್ತಾ ಇದ್ರೆ ಪ್ರಪಂಚಕ್ಕೆ ತೋರ್ಸ್ಬೇಕಲ್ಲ ನೀವು. ಯಾಕೆ ಮೀಡಿಯಾದವ್ರು ಬಂದಿಲ್ಲ ಹೇಳ್ರಿ? ಯಾಕೆ ಮೀಡಿಯಾದವ್ರು ಬಂದಿಲ್ಲ? ಮೀಡಿಯಾದವ್ರು ಯಾಕೆ ಬಂದಿಲ್ಲ? ನಾವು ಒತ್ತುವರಿ ಮಾಡ್ಕೊಂಡಿದ್ರೆ ಮೀಡಿಯಾದವ್ರು ಬರ್ಬೇಕಲ್ಲ, ಈ ದೌರ್ಜನ್ಯ ಪ್ರಪಂಚಕ್ಕೆ ತೋರ್ಸ್ಬೇಕಲ್ಲ. ಯಾಕೆ ಕಳ್ತನವಾಗಿ ಬಂದಿದ್ದೀರಾ ಹೇಳ್ರಿ? ಯಾಕೆ ಕಳ್ತನವಾಗಿ ದಲಿತರ ಜಮೀನ್ ಬಂದಿದ್ದೀರಾ? ಯಾಕೆ ಮೋಸ ಮಾಡ್ತಾ ಇದೀರಾ? ನಿಮ್ ನಿಯತ್ತಿದ್ರೆ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ತಗೊಂಬನ್ರಿ. ರೈತರು ರೈತರ ಜಮೀನಲ್ಲ ಇದು, ಅರಣ್ಯ ಜಮೀನ್ ಅಂತ ತಗೊಂಡ್ ಬನ್ರಿ, ಅವಾಗ ನಾವ್ ಬಿಟ್ಕೊಡ್ತೀವಿ. ಇಲ್ದಿರ ನೀವು ಹುನ್ನಾರ ಮಾಡಿ ನಮ್ ನಿಮ್ ಹತ್ರ ಯಾವ ದಾಖಲೆಗಳಿಲ್ಲ, ಗಿಡ ಊತ್ಬಿಟ್ಟು ನಮ್ ನಾಶ ಮಾಡಿ ಎಲ್ಲಿ ಕಳ್ಸ್ಬೇಕಂತಿದೀರಾ? ಹಾ, ಇದನ್ನೆಲ್ಲ ನಾನು ಇಷ್ಟು ಬಂಗಾರದಂತ ಭೂಮಿಯಲ್ಲಿ ಬದುಕ್ಬಿಡ್ತಾರಂತ ನಿಮ್ಗೆ ಹೊಟ್ಟೆ ಉರಿನಾ? ನಮ್ಮನ್ನ ನಾಶ ಮಾಡ್ಬೇಕಾ? ವಾಲಿರ್ನ ನಾಶ ಮಾಡ್ಬೇಕಾ? ಅಂಬೇಡ್ಕರ್ ನಾಶ ಮಾಡ್ಬೇಕಾ ನೀವು? ಮಾಡ್ರಿ, ಬನ್ನಿ, ಅದೇನೇನ್ ಮಾಡ್ತೀರಾ ಬನ್ರಿ. ಫಸ್ಟ್ ನನ್ನನ್ನ ಉಳ್ರಿ, ಊದ್ಬಿಟ್ಟು ಗಿಡ ಉಳ್ರಿ. ಬನ್ರಿ ಎಲ್ಲಾರು ಕೋರ್ಟ್ಗೆ, ಸುಪ್ರೀಂ ಕೋರ್ಟ್ ಹೋಗೋಣ ಬನ್ರಿ, ಸುಪ್ರೀಂ ಕೋರ್ಟ್ ಹೋಗೋಣ ಬನ್ರಿ. ನನ್ನನ್ನು ಊದ್ಬಿಡ್ರಿ ಸ್ವಾಮಿ, ಊದ್ಬಿಟ್ಟು ಗಿಡ ಉಳ್ರಿ.
ఏ నేను వస్తాను ఆగు మచ్చి, ఫోన్లో ఛార్జింగ్ వేరే లేదు.
ನನ್ನ ನೋಡ್ರಿ ಫಸ್ಟ್, ಉಳ್ರಿ ಫಸ್ಟ್, ನನ್ನ ನೋಡ್ರಿ, ಉಳ್ರಿ ಫಸ್ಟ್. ಕೂತ್ಕೊಳ್ರಿ ಎಲ್ಲ ಒಂದೊಂದ್ ಗುಣಿನಾಗ ಉಳ್ರಮ್ಮ. ಪರಿಸರ ಉಳಿಸ್ತೀರಾ? ಫಸ್ಟ್ ಬಡವ್ರು ಉಳಿಸ್ರಮ್ಮ, ದಲಿತರು ಉಳಿಸ್ರಿ. ದಲಿತರು ಉಳಿಸ್ಬಿಟ್ಟು ಪರಿಸರ ಉಳಿಸ್ರಿ. ನಾವ್ ನಾಶವಾಗಿ ಹೋಗ್ಬೇಕಾ? ನಾವ್ ನಾಶ ಹೋಗ್ಬೇಕೇನ್ರಿ? ಉಳ್ರಿ ಉಳ್ರಿ, ಕೂತ್ಕೊಳ್ಳಮ್ಮ. ಒಂದೊಂದ್ ಗುಣಿನಾಗ ಒಬ್ಬೊಬ್ರು ಹಂಚ್ಕೊಳ್ರಮ್ಮ, ಹಂಚ್ಕೊಂಡ್ ಕೂತ್ಕೊಳ್ರಿ. ಇದು government stay order. Supreme court ಗಿಂತ ನಾನು ದೊಡ್ಡರ ನೀವು? ಹಾ, ಈಶ್ವರ್ ಖಂಡ್ರೆ ಅವ್ರಿಗೆ ಇವ್ರು ಹೇಳಿದಾರೆ, ಹೆಂಗ್ ಬಂದ್ರಿ ನೀವು ಅಂತ ಉಂದಿದ್ದಾರೆ.
ಯಾವ್ದು ಹೈದ್ರಾಬಾದ್ ಆಗಿರೋ ಹೈದ್ರಾಬಾದ್ ಅಲ್ಲಿ ಹೋಗು.
ಹತ್ತು ಲಕ್ಷ ಫೈನ್ ಹಾಕಿದ್ದಾರೆ, ಆದ್ರೂ ಬರ್ತಾ ಇದಾರೆ ಅಂದ್ರೆ ನಮ್ಮಿಂದ ಏನ್ ಮಾಡ್ತೀರಾ? ರಾಮ, ವಿಡಿಯೋ ಮಾಡ ಶಂಕರ್, ವಿಡಿಯೋ ಮಾಡಮ್ಮ, ಮಾಡ್ರಿ, ನಮ್ದೊಂದು ವಿಡಿಯೋ ಮಾಡ್ರಿ, ಹೋಗ್ಲಿ ಫೇಸ್ಬುಕ್ ಲೈವ್ ಮಾಡ್ರಿ ಎಲ್ಲಾನು, ಜನರಿಗೆ ಗೊತ್ತಾಗ್ಲಿ. ಇಲ್ಲ ಸ್ವಾಮಿ, ನಾವು ಕಾನೂನು ಬಾಹಿರವಾಗಿ ನಾವೇನ್ ಕೆಲಸ ಮಾಡ್ತಾ ಇಲ್ಲ. ಕಾನೂನು ತಗೊಂಬನ್ರಿ, ನೀವ್ ತಗೊಂಬನ್ರಿ, ಬನ್ನಿ ಬನ್ನಿ. ನಾನು ಫಸ್ಟ್ ಊತ್ಬಿಟ್ಟು ನನ್ನ ಇದ್ರಲ್ಲಿ ಮಣ್ಣು ಮಾಡ್ಬಿಟ್ಟು ಗಿಡ ಊದ್ಬಿಟ್ಟು ಪರಿಸರ ನೆಟ್ಬಿಟ್ಟು ಸ್ವಾಮಿ. ಬೆಂಗಳೂರು ಹೃದಯ ಭಾಗದಲ್ಲಿ I T P L ಮಾತಾಡಕ್ ನಿಮ್ಗೆ ಯೋಗ್ಯತೆ ಇಲ್ವಾ?
ಅಲ್ಲೇ ಒಬ್ರು ಕೂತ್ಕೊಳ್ರಿ, ಅಲ್ಲೇ ಒಬ್ರು, ಅಲ್ಲೇ ಒಬ್ರು ಕೂತ್ಕೊಂಡಕ್ಕ,
ಬಿ ಪಿ ಎಲ್ ಮಾತಾಡಕ್ ನಿಮ್ಗೆ ಯೋಗ್ಯತೆ ಇಲ್ವಾ? ಹಾ, ಟ್ರೀ ಪಾರ್ಕ್, ಇದು ಟ್ರೀ ಪಾರ್ಕ್ ಹೆಸರು ಹಾಕೊಂಡ್ಬಿಟ್ಟು ಮೆಟ್ರೋ ಹಾಕೊಂಡ್ರಲ್ಲ, ಮೆಟ್ರೋನ ಕೂತ್ಬಿಟ್ಟು ಬಂದ್ಬಿಟ್ಟು ನಮ್ಮ ನೋಡ್ರಿ.
ಆಡೋರು ಕೂತ್ಕೊಂಡ
ಮೆಟ್ರೋ ತೆಗೀರಿ ಫಸ್ಟ್. ಏಳ್ನೂರ ಹನ್ನೊಂದ್ ಎಕರೆ ಆರು ಗುಂಟೆ ಜಮೀನಿದು. ಆರ್ ಗುಂಟೆಯಲ್ಲಿ ನಮ್ ರೈತರದೇ ಬೇಕಾ? ಒತ್ತುವರಿ ಮಾಡ್ಕೊಳಕ್ ನಿಮ್ಗೆ ನಮ್ದೇ ಬೇಕಾ? ನಮ್ ಜಾಗನೇ ಬೇಕಾ? ಇದು ಒತ್ತುವರಿ ಎಲ್ಲಿದೆ ರೀ? ಬೆಂಗಳೂರಲ್ಲಿ ನೂರ ಇಪ್ಪತ್ತು ಎಕರೆ ಒತ್ತುವರಿ ಇದೆಯಾ? ಏನ್ರಿ ಇದು ನಾಟಕಗಳು? ನಾಟಕ ಮಾಡ್ತಾ ಇದೀರಾ ನೀವು. ಈಶ್ವರ್ ಖಂಡ್ರೆ ಅವರೇ, ತೋರಿಸ್ರಿ ಒತ್ತುವರಿ ಜಾಗ, ಎತ್ಕೊಂಬನ್ರಿ ಡಾಕ್ಯುಮೆಂಟ್ ಒತ್ತುವರಿ ಅಂತ ನೀವು ಮೀಟ್ರಿದ್ರೆ ಎತ್ಕೊಂಬನ್ರಿ.
ಅಲ್ಲಿ ಆ ಕಡೆ ವಿಡಿಯೋ.
ಈಶ್ವರ್ ಖಂಡ್ರೆ ಅವರೇ, ತಗೊಂಡ್ ಬನ್ನಿ ನೀವು, ಎತ್ಕೊಂಡ್ ಬನ್ರಿ ಒತ್ತುವರಿ ಜಾಗ ನೂರ ಇಪ್ಪತ್ತು ಎಕರೆ ಅಂತ ಅನ್ಬಿಟ್ಟು ಪೇಪರ್ ತಂದು ನನ್ ಮಕ್ಕದಲ್ಲಿ ಬಿಸಾಕ್ಬಿಟ್ಟು ಹೇಳದ್ ಬಿಸಾಕ್ಬಿಟ್ಟು ಊದ್ಬಿಟ್ಟು ಹೋಗ್ರಿ. ಇಲ್ಲಾಂದ್ರೆ ನನ್ ಊದ್ಬಿಟ್ಟು ಗಿಡ ಉಳ್ರಿ, ಉಳ್ರಿ ಗಿಡನ, ಉಳ್ರಿ ಗಿಡ ಉಳ್ರಿ, ನನ್ನ ಊದ್ಬಿಟ್ಟು ಗಿಡ ಉಳ್ರಿ. ಈಶ್ವರ್ ಖಂಡ್ರೆ ಅವರೇ, ನೂರ ಇಪ್ಪತ್ತು ಎಕರೆ ಒತ್ತುವರಿ ಜಮೀನ್ ಅಂತ ತೋರಿಸ್ತಾ ಇದೀರಾ, ತೋರ್ಸ್ರಿ, ಎತ್ಕೊಂಬನ್ರಿ ಪೇಪರ್. ನಾನ್ ತಂದಿದ್ದೀನಿ ಪೇಪರ್, ನನ್ನ ಹತ್ರ ಇದೆ ಡಾಕ್ಯುಮೆಂಟ್ಸ್, ತಗೊಂಬನ್ರಿ ನಿಮ್ ಪೇಪರ್ಗಳನ್ನ. ನನ್ನ ಹತ್ರ ಇದೆ ರೀ ಪೇಪರ್ಸ್ ಎಲ್ಲಾನು. ಬ್ರಿಟಿಷರ್ ಕಾಲದಲ್ಲಿ ತಗೊಂಬ ಮೈಸೂರು ಮಹಾರಾಜರು ಕೊಟ್ರ ಜಾಗ ರೀ ಇದು. ನಮ್ಗೆ ನೂರೈವತ್ತು ಎಕರೆಯಲ್ಲಿ ಸೊಸೈಟಿ ಮಾಡಿ ಸೊಸೈಟಿಯಿಂದ ಕೊಟ್ರ ಜಾಗ ರೀ. ನಾವ್ ಅರಣ್ಯ ಇಲಾಖೆಗೆ ಬಂದಿಲ್ಲ, ಅರಣ್ಯಕ್ಕೆ ಗೌರವ ಕೊಡ್ತೀವಿ ನಾವು. ಎಲ್ಲಿ ಅರಣ್ಯ ಅಂತ ನಮೂದನೆ ಮಾಡಿಲ್ಲ ರೀ. ಅವರೇ ಕೊಟ್ಬಿಟ್ಟು ನೀನ್ ಅನ್ನ ಇಕ್ಬಿಟ್ಟು ಹೆಂಗ್ರಿ ಕಿತ್ಕೊತೀರಾ ನೀವು? ನಮ್ಗೆ ಅನ್ನ ಕೊಟ್ಟು ಹೆಂಗ್ ಕಿತ್ಕೊಳ್ತೀರಾ ನೀವು? ಕೂತ್ಕೊಳ್ಳಕ್ ಸಾಧ್ಯ ಇದೆಯಾ? ಕಿತ್ಕೊಳ್ತೀರನ್ರಿ? ಕಿತ್ಕೊಳ್ರಿ, ನಮ್ ಪ್ರಾಣ ಕಿತ್ಕೊಂಡ್ಬಿಟ್ಟು ನೀವು ಕಿತ್ಕೊಂಡು ಗಿಡ ಊದ್ಬಿಟ್ಟು ಹೋಗ್ಬಿಡ್ರಿ. ನನ್ ಗೋರಿ ಮೇಲೆ ಊದ್ಬಿಟ್ಟು ಹೋಗ್ಬಿಡ್ರಿ ನೀವು. ಹೆಂಗ್ರಿ ಉಳ್ತೀರಾ? ಕೂತ್ಕೊಳ್ರಮ್ಮ ಎಲ್ಲಾರು, ಬನ್ರಿ ಕೂತ್ಕೊಳ್ರ, ಬನ್ರಿ, ಉಳ್ರಿ ಫಸ್ಟ್ ನನ್ನ ನೋಡ್ರಿ. ಏನ್ ಮಾಡ್ಬೇಕಂತಿದ್ದೀರಾ ನೀವು? ಹಾ, ಹುಡುಗರ್ನೆಲ್ಲ ದಾರಿ ತಪ್ಪಿಸ್ತಾ ಇದ್ದೀರಾ, ದಿಕ್ ತಪ್ಪಿಸ್ತಾ ಇದ್ದೀರಾ ಈಶ್ವರ್ ಖಂಡ್ರೆ ಅವರೇ. ಮಕ್ಕಳು ಪರಿಸರ ಬೆಳೆಸೋ ಮಕ್ಕಳನ್ನ ಚೂಡ್ತಾ ಇದ್ದೀರಾ ನೀವು. ಅವ್ರ ಮನಸ್ಸುಗಳಲ್ಲಿ ಅಸಹ್ಯಗಳನ್ನ ಮೂಡಿಸ್ತಾ ಇದ್ದೀರಾ, ಅವಮಾನಗಳು ಮಾಡ್ತಾ ಇದ್ದೀರಾ ಮಕ್ಕಳು ನೀವು. ಏನ್ ಮಾಡ್ಬೇಕಂತಿದ್ರಿ ಮಕ್ಕಳನ್ನ ನೀವು? ಏನ್ ಮಾಡ್ಬೇಕಂತಿದ್ರಿ ಈಶ್ವರ್ ಖಂಡ್ರೆ ಅವರೇ ಹೇಳ್ರಿ. ಈ ಮಕ್ಕಳ ಮಕ್ಕಳಲ್ಲಿ ನೋಡ್ರಿ ಎಷ್ಟು ಕಳೆ ಇದೆ.